ಒಳ್ಳ ಮಾತಾಡ್ಬಿಟ್ಟು ನಮ್ಮ ಕೆಲಸ ಏನಿದೆ ಬಡೋ ಕೆಲಸ ಮುಂದುವರಿಸ್ಕೊಂಡೋಗಿ ಇನ್ನೂ ಮಾಡೋಣ ಇನ್ನು ಮಾಡೋಣ ನಮ್ ನಮ್ ಕರ್ತವ್ಯ ನಾವು ಮಾಡ್ಕೊಂಡು ನೀವೆಲ್ಲರೂ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಇವತ್ತಿಲ್ಲಿಗೆ ಬಂದಿರೋದು ನನಗೆ ಬಹಳ ಖುಷಿ ಆಮೇಲೆ ಇತ್ತೀಚೆಗೆ ಒಂದು ಎರಡು ಮೂರು ತಿಂಗಳದಾದೇನು ಜಮೀನು ತೋಟ ಸ್ವಾಮಿ ಕೋತ್ ಏನು ಹೋಗೋದಿಲ್ಲ ಶವಣೇಶ್ವರಪ್ಪನ ಬಾರಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೇನೆ ನಾನು ಯಾವ ತಪ್ಪು ಮಾಡಿಲ್ಲ ಒಂದೇ ಒಂದು ಕುಂಟೆ ನನಗೆ ಬೇಕಾಗಿಲ್ಲ ಇದನ್ನ ಎರಡ್ ಸಾವಿರದ ಎರಡರಲ್ಲೇ ಸರ್ಕಾರಕ್ಕೆ ಬರೆದು ಕೊಟ್ಟಿದ್ದೇನೆ ಆದ್ರೆ ಇವೆಲ್ಲವನ್ನೂ ಬಚ್ಚಿಟ್ಟು ಏನೆಲ್ಲ ಬೇಕು ನಾನು ಒಂದಕ್ಕೂ ಇವತ್ತಿಗೆ ಉತ್ತರ ಕೊಟ್ಟೇ ಇಲ್ಲ ಇವತ್ತಿಗೆ ಉತ್ತರ ಕೊಟ್ಟಿಲ್ಲ ಎಲ್ಲ ಸರ್ವೆ ಬಂದ್ರಪ್ಪ ಮಾಡಿ ನಾಲ್ಕು ಸರ್ವೆಗಳಾಯ್ತಿದ್ವು ನಾಲ್ಕು ಸರ್ವೆಯಲ್ಲೂ ರಮೇಶ್ ಕುಮಾರ್ ನಿರ್ದೋಷಿ ರಮೇಶ್ ಕುಮಾರ್ ಸರ್ಕಾರದ ಮೇಲೆ ತಗೊಂಡಿಲ್ಲ ಅರ್ಜಿ ದೇವರು ಒಳ್ಳೇದು ಮಾಡಲಿ ದೂರು ಕೊಟ್ಟಿದ್ದವರಿಗೆ ದೇವರು ಒಳ್ಳೇದು ಮಾಡಲಿ ಅಷ್ಟೇ ಹೇಳ್ತೇನೆ ಈಗ ಇಷ್ಟು ದಿವಸ ಬಂದದ್ದು ನ್ಯೂಸ್ ರೀಲ್ ಅಷ್ಟೇ ಬಂದಿದೆ ಟ್ರೈನ್ ಬಂದಿದೆ ಸಿನಿಮಾ ಸೋಮವಾರದಿಂದ ಆಚೆ ಸಿನಿಮಾ